ಭಗವಂತನ ಭಾವ ಅಂದರೆ ಅಸ್ತಿತ್ವ, ಭಗವಂತನ ಭಾವ ಪರಮಾತ್ಮನ ಅಸ್ತಿತ್ವ ಎಲ್ಲ ಜೀವರಾಶಿಗಳು, ಪರಮಾತ್ಮ ಎಲ್ಲ ಜೀವರಾಶಿಗಳಲ್ಲೂ ಕೂಡ ಭಗವಂತನ ಸನ್ನಿಧಾನ. ಇದು ಒಂದನೇ ತತ್ವ. ಎರಡನೇದ್ದು, ಎಲ್ಲ ಜೀವರಾಶಿಗಳಲ್ಲಿ ಭಗವಂತ ಇದ್ದಂತೆ ಭಗವಂತನಲ್ಲಿ ಎಲ್ಲ ಜೀವರಾಶಿಗಳು ಇದ್ದಾರೆ. ಈಶಾವಾಸ್ಯದಲ್ಲಿ ಹೇಳ್ತಾರೆ, ಗೀತೆಯಲ್ಲಿ ಹೇಳ್ತಾರೆ, ಭಾಗವತದಲ್ಲಿ ಕೇಳ್ತೇವೆ, ನಾನಾ ವಿಧವಾದ ವಚನಗಳಲ್ಲೂ ಕೂಡ ನಾವಿದನ್ನ ಕೇಳ್ತಾ ಇರ್ತೇವೆ. ಇದು ಪರಮಾತ್ಮನಿಗೆ ತುಂಬ ಪ್ರಿಯವಾಗಿರುವಂತಹ ಉಪಾಸನೆ. ಗಮನದಲ್ಲಿಟ್ಕೊಳ್ಳಿ ಎರಡು ಮಹತ್ವದ ತತ್ವ. ಒಂದು, ಪರಮಾತ್ಮ ಜೀವರು ಎರಡೂ ರೀತಿಯಿಂದಲೂ ಸ್ವತಂತ್ರರಲ್ಲ. ಅವರು ಇರುವುದಕ್ಕೆ ಬೇಕಾಗಿರುವಂತಹದ್ದು ಆಧಾರ, ಅದು ದೇವರೇ. ಇರುವುದಕ್ಕೆ, ಅವರ ಅಸ್ತಿತ್ವಕ್ಕೆ ಬೇಕಾಗಿರುವಂತಹ ಆಧಾರವೂ ಭಗವಂತನೇ. ಅವರು ಕ್ರಿಯೆಯನ್ನ ಮಾಡುವುದಕ್ಕೆ, ಅವರಲ್ಲಿ ಗುಣಗಳು ಬರುವುದಕ್ಕೆ, ಅವರಲ್ಲಿ ಶಕ್ತಿಯ ಪ್ರಚೋದನೆಯಾಗುವುದಕ್ಕೆ ಬೇಕಾದದ್ದು ಭಗವಂತನೇ. ಅವರಲ್ಲಿ ಅಂತರ್ಯಾಮಿಯಾಗಿದ್ದು ಮಾಡಬೇಕಾದದ್ದು. ಹಾಗಾಗಿ ಒಳಗೂ ಭಗವಂತ ಇದ್ದು ಪ್ರೇರಿಸಿದರೆ ಮಾತ್ರ ಇವರು ಕಾರ್ಯವನ್ನು ಮಾಡಬಲ್ಲರು. ಹೊರಗೆ ಇದ್ದು ಇವರನ್ನ ಧಾರಣೆ ಮಾಡಿದ್ದರೆ ಮಾತ್ರ ಪರಮಾತ್ಮ ಮತ್ತೆ ಭಗವಂತ ಜೀವರಾಶಿಗಳು ಬದುಕುವುದು ಸಾಧ್ಯವಿದೆ. ಬಹಳ ವಿಚಿತ್ರವಾಗಿದೆ. ಗಾಯತ್ರಿ ಮಂತ್ರದಲ್ಲೇನೆ ಈ ಅರ್ಥ, ಈ ಮಹಿಮೆಯನ್ನ ಹೇಳ್ತಾರೆ. ಗಾಯತ್ರಿ ಮಂತ್ರದಲ್ಲಿ ಒಂದು ಶಬ್ದ ಬರ್ತದೆ, ಭರ್ಗಃ. ಅದಕ್ಕೆ ಅರ್ಥವನ್ನು ಬರೀತಾರೆ, ಅನೇಕ ಅರ್ಥಗಳಿವೆ. ಅಹಿರ್ಬುದ್ಧ ಸಂಹಿತಾದಿಗಳಲ್ಲಿ ಅರ್ಥವನ್ನು ಬರೀತಾರೆ. ಭರ್ಗಃ ಅಂದ್ರೆ ಭರ್ಜನಾತ್ ಭರ್ಗಃ, ನಮ್ಮ ಪಾಪಗಳನ್ನ ಹಾಗೂ ದುಷ್ಟರನ್ನ ಅಥವಾ ದೋಷಗಳನ್ನ ಪರಮಾತ್ಮ ಭರ್ಜನ ಮಾಡ್ತಾನೆ, ಸುಟ್ಟು ಹಾಕ್ತಾನೆ, ಆದ್ದರಿಂದ ಭರ್ಗಃ. ಆ ಅರ್ಥ ಇದೆ. ಇನ್ನೊಂದು ಅರ್ಥವಿದೆ, ಭಾರತಿ ಜ್ಞಾನರೂಪತ್ವ. ಭಾ ಅಂದರೆ ಜ್ಞಾ ಪ್ರಕಾಶ, ರತಿ ಅಂದರೆ ಆನಂದ, ಜ್ಞಾನ, ಗ ಅಂದರೆ ಜ್ಞಾನ, ಹೀಗೆ ಮತ್ತೊಂದು ಅರ್ಥ ಇದೆ. ಇನ್ನೊಂದು ಅರ್ಥವಿದೆ, ಅದನ್ನು ಸುಧಾದಲ್ಲಿ ಟೀಕಾಕೃತ್ಪಾದರು ಹೇಳಿದ್ದು, ಅದು ಭರಣಗಮನ ಯೋಗ. ನೋಡಿ, ಇದು ಅದ್ಭುತವಾದ. ಒಂದು ದೇವರಿಗೆ ಭರಣಗಮನ ಯೋಗ ಅಂತ ಅನ್ನೋದನ್ನು ನಾವು ಒಂದು ಒಂದು ರೀತಿಯಿಂದ ಅನ್ವಯ ಮಾಡೋದಿದೆ, ಅರ್ಥವನ್ನು ಹೇಳುವುದಿದೆ, ಅದೊಂದು ಪ್ರತ್ಯೇಕ. ಜೀವರಿಗೆ ಸಂಬಂಧಪಟ್ಟಂತೆ ಅರ್ಥ ಹೇಳುವುದಾದರೆ, ಭರ್ಗ ಅಂದ್ರೆ ಭರಣ ಮಾಡ್ತಾನೆ ಅಂದ್ರೆ ಹೊರಗಿದ್ದು ಭಗವಂತ ಭರಣ ಮಾಡ್ತಾನೆ. He holds him, ದೇವರನ್ನ ಕೈಯಲ್ಲಿ ಹಿಡಿದುಕೊಂಡಿದ್ದಾನೆ. ಐತರೇಯ ಭಾಷ್ಯದಲ್ಲಿ ಹೇಳುತ್ತದೆ, ವಾಯುದೇವರ ಕೈಯಲ್ಲಿ ಅಂಜಲಿಯಲ್ಲಿ ಸಕಲ ಜೀವರಾಶಿಗಳಿದ್ದಾರೆ, ದೇವರ ಕೈಯಲ್ಲಿ ಜೀವರಾಶಿಗಳಿದ್ದಾರೆ ಅಂತ ಹೇಳ್ತಾರಲ್ಲ, ಆ ರೀತಿಯಾಗಿ ಭಗವಂತ ಒಟ್ಟಾರೆ ಜೀವರನ್ನ, ಜೀವರ ದೇಹವನ್ನ ಎಲ್ಲವನ್ನೂ ಧಾರಣ ಮಾಡಿದ್ದಾನೆ. ಆದ್ದರಿಂದಾಗಿ ಭರಣ ಮಾಡ್ತಾನೆ. ಬೇರೆ ಅರ್ಥವೂ ಇದೆ, ಇದು ಒಂದು ಅರ್ಥ. ಭರಣ ಮಾಡ್ತಾನೆ ಪರಮಾತ್ಮ, ಧಾರಣ ಮಾಡ್ತಾನೆ, ಎಲ್ಲರನ್ನು ಹೊತ್ತಿದ್ದಾನೆ. ಭರ್ತಾ ಸಂಭ್ರಿಯಮಾಣೋ ಬಿಭರ್ತಿ. ಹಾಗಾಗಿ ಭಗವಂತ ಭರಣ ಮಾಡ್ತಾನೆ ಅಂತನ್ನುವ ಮಾತಿನಿಂದ ಭಗವಂತ ಹೊರಗಡೆ ಇದ್ದಾನೆ, ಸಕಲ ಜೀವರನ್ನು ಸಮಸ್ತ ಪ್ರಪಂಚವನ್ನು ಧಾರಣ ಮಾಡಿದ್ದಾನೆ ಎಂದಾಗಿ ಪರಮಾತ್ಮನ ಬಹಿರ್ವ್ಯಾಪ್ತವಾದ ಭಗವಂತನ ರೂಪವನ್ನು ಹೇಳುತ್ತಿದೆ ಈ ಶಬ್ದ, ಭರಣ ಶಬ್ದ. ಅದುವೇ ಗಮನ ಎಂಬ ಶಬ್ದ, ಗಮನವನ್ನು ಮಾಡಿಸ್ತಾನೆ, ಪರಮಾತ್ಮ ಪ್ರೇರಿಸ್ತಾನೆ ಅಂತನ್ನುವ ಅರ್ಥವನ್ನು ಹೇಳ್ತಾ ಏನ್ ಮಾಡ್ತಾ ಇದೆ? ಭಗವಂತನಿಗೆ ಒಳಗಿದ್ದು ಭಗವಂತ ಜೀವರಾಶಿಗಳು ಗಮನ ಮಾಡುವಂತೆ ಮಾಡ್ತಾ ಇದೆ. ಆ ಗಮನವನ್ನು ಮಾಡ್ತದೆ ಅಂತನ್ನುವ ಮಾತಿನಿಂದಾಗಿ ಅಂತಃಪ್ರೇರಕತ್ವವನ್ನು ಪರಮಾತ್ಮನದನ್ನು ಸೂಚಿಸ್ತಾರೆ. ಭರಣ ಎಂಬ ಶಬ್ದದಿಂದ ಬಹಿರ್ವ್ಯಾಪ್ತತ್ವವನ್ನು ಭಗವಂತನದನ್ನು ಸೂಚಿಸ್ತಾ ಇದ್ದಾರೆ. ಹೀಗೆ ಭರ್ಗ ಎಂಬ ಒಂದೇ ಶಬ್ದ, ಒಂದೇ ಶಬ್ದ ಒಳ ಹೊರಗೆ ಪರಮಾತ್ಮ ವ್ಯಾಪ್ತನಾಗಿದ್ದು ಮಾಡುವ ಕೆಲಸವನ್ನ, ಭರಣವನ್ನು ಮಾಡುತ್ತಾನೆ, ಗಮನವನ್ನು ಮಾಡಿಸುತ್ತಾನೆ. ಭರಣಗಮನ ಯೋಗ ಭರ್ಗ. ಇದು ಈಶಾವಾಸ್ಯವನ್ನು ಮೊದಲು ಮಾಡಿಕೊಂಡು, ಗಾಯತ್ರಿ ಮಂತ್ರವನ್ನು ಮೊದಲು ಮಾಡಿಕೊಂಡು ಎಲ್ಲ ಕಡೆಗೆ ಬರುವಂತಹ ಮಹಾಮಹಿಮೆ. ನತತೋ ಜುಗುಪ್ಸತೆ ಅಂತ ಹೇಳಿ ಹೇಳಿದಂತೆ ಅಂತಹ ಈ ಮಹಿಮೆಯನ್ನ ಸರ್ವಭೂತೇಷು ಯಃ ಪಶ್ಯೇತ್ ಭಗವದ್ಭಾವಮಾತ್ಮನಃ ಭೂತಾನಿ ಭಗವತ್ಯಾತ್ಮನ್. ಭೂತಾನಿ ಎಲ್ಲ ಜೀವರಾಶಿಗಳು ಭಗವತಿ ಭಗವಂತನಲ್ಲಿದ್ದಾರೆ. ಸರ್ವಭೂತೇಷು ಎಲ್ಲ ಜೀವರಾಶಿಗಳ ಒಳಗೆ ಅಂತರ್ಯಾಮಿಯಾಗಿದ್ದಾನೆ, ಅಂತರ್ಯಾಮಿಯಾಗಿ ಪ್ರೇರಕನಾಗಿದ್ದಾನೆ, ಹೊರಗಿದ್ದು ಆಧಾರನಾಗಿದ್ದಾನೆ. ಹೀಗಿರುವ ಭಗವಂತ ನಮ್ಮ ಒಳಗೆ ಹೊರಗೆ ಇರುವ ಅಂತರ್ಬಹಿಶ್ಚ ತತ್ಸರ್ವಂ ವ್ಯಾಪ್ಯ ನಾರಾಯಣ ಸ್ಥಿತಃ ಅನ್ನುವಂತಹ ತತ್ವವನ್ನ ಈ ಶ್ಲೋಕ ನಮಗೆ ಅದ್ಭುತವಾಗಿ ವರ್ಣನೆ ಮಾಡ್ತದೆ. ಈಶ್ವರೇ ತದಧೀನೇಶು ಬಾಲಿಶೇಷು ದ್ವಿಜತ್ಸು ಸ ಪ್ರೇಮೋ ಪ್ರೇಮ ಮೈತ್ರಿ ಕೃಪೋಪೇಕ್ಷ ಯಕ್ಕರೋತಿ ಸಮಧ್ಯಮಃ. ಇದು ಉತ್ತಮನಾದ ಭಾಗವತನ ಲಕ್ಷಣವೇನು ಅಂತ ಕೇಳಿದಾಗ, ನಾವು ಮಾಡುವಂತಹ ಏನೇನು ಜ್ಞಾನಾದಿ ವ್ಯಾಪಾರಗಳಿವೆಯೋ, ನಾನು ತಿಳ್ಕೋತೇನೆ, ಶಾಸ್ತ್ರವನ್ನು ಓದ್ತೇನೆ, ಒಬ್ಬರಲ್ಲಿ ಭಕ್ತಿಯನ್ನು ಮಾಡ್ತೇನೆ, ಇನ್ನೊಬ್ಬರಲ್ಲಿ ಪ್ರೇಮವನ್ನು ಮಾಡ್ತೇನೆ, ಮತ್ತೊಬ್ಬರಲ್ಲಿ ದ್ವೇಷವನ್ನು ಮಾಡ್ತೇನೆ, ಮತ್ತೊಬ್ಬರಲ್ಲಿ ಮತ್ತೊಂದನ್ನು ವ್ಯಾಪಾರ ಮಾಡ್ತೇನೆ, ಈ ಏನು ವ್ಯಾಪಾರಗಳನ್ನು ಮಾಡ್ತೇವೋ ಇದೆಲ್ಲವೂ, ಈ ಎಲ್ಲ ಭಾವಗಳು ಕೂಡ ಭಗವಂತನಿಂದ ಬರುವಂತಹ, ಯಾವುದು ಸ್ವತಂತ್ರವಾದಂತಲ್ಲ. ಅತಸ್ತತ್ಪ್ರೇರಣಾದಿ ಇಲ್ಲಿ ಭಗವತ್ ತಾತ್ಪರ್ಯದಲ್ಲಿ ಶ್ರೀಮದ್ ಆಚಾರ್ಯರು ಮಾತುಗಳನ್ನು ಕೊಡ್ತಾರೆ. ಅಗ್ನೇಶ್ವನ್ಯಾನಯಂತಾಚ ದ್ವಿಷತ್ಸು ದ್ವೇಷಕಾರಕಃ.
ಹಾಗೆ ಭಗವಂತ ಅತಸ್ತತ್ಪ್ರೇರಣಾದೇವ ಪ್ರೇಮಾದ್ಯ ಮಮ ಜಂತಿರೇ, ಪರಮಾತ್ಮನ ಪ್ರೇರಣೆಯಿಂದ ಪ್ರೇಮ. ಒಬ್ಬ ಸ್ನೇಹಿತ ಇನ್ನೊಬ್ಬ ಸ್ನೇಹಿತನನ್ನ ಪ್ರೀತಿಯಿಂದ ಕಾಣ್ತಾನೆ. ಪ್ರೀತಿ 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 ಪ್ರೀತಿ. ಎಷ್ಟು ವರ್ಷ? ಮೂವತ್ತೆಂಟು ವರ್ಷ, ನಲವತ್ತು ವರ್ಷ, ಆರು ಐವತ್ತು ವರ್ಷ. ಆಮೇಲೆ ಒಂದು ಕಡೆಗೆ ಈಗ ಆದದ್ದನ್ನು ನಾನು ನೋಡಿದ್ದೇನೆ, ಹೇಳ್ತೇನೆ. ಅವರು ಚಿಕ್ಕ ಮಕ್ಕಳಾಗಿದ್ದಾಗ ಆರನೇ ವಯಸ್ಸಿನಿಂದ ಹಿಡಿದುಕೊಂಡು ಅವರಿಗೆ ಫ್ರೆಂಡ್ಶಿಪ್ಪು. ಆಮೇಲೆ ಅವರು ಇಂಜಿನಿಯರ್ ಆದರು. ಆಮೇಲೆ ಸ್ವಂತವಾದ ಕಂಪನಿ ತೆಗೆದರು. ಕಂಪನಿಯನ್ನು ತೆಗೆದು ಅಲ್ಲಿ ಬೇಕಾದಷ್ಟು ಸಂಪಾದನೆಯನ್ನು ಮಾಡಿದರು. ಅದಾದ ಮೇಲೆ ಅವರಿಗೆ ಅವರ ಅವರಲ್ಲಿ ಏನೋ ಒಂದು ಕಾರಣಕ್ಕಾಗಿ, ಮಕ್ಕಳ ಕಾರಣಕ್ಕಾಗಿ ವಿರೋಧ ಬಂತು. ವಿರೋಧ ಬಂದದ್ದು ದೊಡ್ಡ ವಿಘಟನೆ. ಅಂದ್ರೆ ಯಾವ ರೀತಿಯಾಗಿ ಭಗವಂತನ ಪ್ರೇರಣೆ ಇರ್ತದೆ ಅಂತಂದ್ರೆ, ಯಾವಾಗ ಭಗವಂತ ಪ್ರೀತಿ ಕೊಡ್ತಾನೆ ಅಷ್ಟು ದಿವಸ ಪ್ರೀತಿ ಮಾಡೋದು. ಯಾವಾಗ ಭಗವಂತ ಪ್ರೀತಿಯನ್ನು ಕತ್ತರಿಸ್ತಾನೆ ಪ್ರೀತಿ ಹೋಯಿತು, ದ್ವೇಷ ಬರ್ತದೆ. ಆದ್ದರಿಂದ ಹಾಗಾಗತ್ತೆ. ಆದ್ದರಿಂದಾಗಿ ಇದೆಲ್ಲ ಭಾವಗಳು ಕೂಡ ಭಗವಂತನ ಪ್ರೇರಣೆಯಿಂದ ಬಂದಿದೆ ಎಂದು ತಿಳಿದುಕೊಳ್ಳುವಂತಹದ್ದೇನಿದೆ.
ಎಲ್ಲ ಭಕ್ತರಲ್ಲಿ ಸೂಚನೆ, ಯಾರಿಗೆ ಮುದ್ರಾಧಾರಣೆ ಆಗಿ.